ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಕನ್ನಡದ big reality show Bigg Boss season 11 grand ಫಿನಾಲೆಗೆ entry ಕೊಡಲು ಸಜ್ಜಾಗಿ ನಿಂತಿದೆ. ಇನ್ನೇನು 2 ವಾರಗಳಲ್ಲಿ bigboss ಗ್ರ್ಯಾಂಡ್ ವಾರದ ತುದಿಗಾಲಿನಲ್ಲಿದೆ. ಇದೇ ಹೊತ್ತಲ್ಲಿ bigboss ವೇದಿಕೆಗೆ ಕಿಚ್ಚ ಸುದೀಪನ ಎಂಟ್ರಿಯಾಗಿದೆ. ನಿನ್ನೆಯ ಸಂಚಿಕೆಯಲ್ಲಿ kicha sudeep bhavya gowda ಹಾಗೂ ರಜತ್ಗೆ ಕ್ಲಾಸ್ ತೆಗೆದುಕೊಂಡಿದ್ರು. ತಪ್ಪು ಮಾಡಿದ್ದು ಯಾರಲ್ಲಿ ಉತ್ಸಾಹ ಕಡಿಮೆಯಾಗಿದೆ ಅಂತೆಲ್ಲ ಹೇಳಿದ್ರು. ಇದೀಗ ಸ್ಪರ್ಧಿಗಳಿಗೆ ಬಣ್ಣದಿಂದಲೇ ಮಾರಿ ಹಬ್ಬವನ್ನ ಶುರು ಮಾಡಿದ್ದಾರೆ. ರಿಲೀಸ್ ಆಗಿರೋ ಹೊಸ ಪ್ರೋಮೋದಲ್ಲಿ kicha sudeep ಮನೆ ಮಂದಿಗೆ ಟಾಸ್ಕ್ ಒಂದನ್ನ ಕೊಟ್ಟಿದ್ರು. ಒಬ್ಬ ವ್ಯಕ್ತಿ ನನ್ನ ಜರ್ನಿಗೆ ಅಡಚಣೆಯಾಗಿದ್ದರೆ ಯಾರದು ಅಂತ ಪ್ರಶ್ನೆ ಮಾಡಿದ್ದಾರೆ ಕಿಚ್ಚ. ಆಗ bhavya gowda ಅಚ್ಚರಿಯ ರೀತಿಯಲ್ಲಿ trivikram ಹೆಸರನ್ನ ತೆಗೆದುಕೊಂಡಿದ್ದಾರೆ. ಇನ್ನುಳಿದ ಮನೆ ಮಂದಿ ಹನುಮಂತನ ಹೆಸರನ್ನು ತೆಗೆದುಕೊಂಡು ಮುಖಕ್ಕೆ ಬಣ್ಣದ ಬಾಂಬ್ ಸಿಡಿಸುವಂತೆ ಮಾಡಿದ್ದಾರೆ. ಉಗ್ರಂ manju, gowthami, chaitra ಕುಂದಾಪುರ, trivikram ಹನುಮಂತನ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಆಗ ಹನುಮಂತನ ಬಗ್ಗೆ ಒಂದೊಂದೇ ರೀಸನನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಕೆಲವು ಅಂತ ನೋಡಿದಾಗ ಎಲ್ಲೋ ಹನುಮಂತ ಮುಂದೆ ಬರ್ತಾ ಇದ್ದಾನೆ, ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಆಗಾಗ ಸ್ವಿಚ್ ಆಫ್ ಆಗ್ತಾ ಇದ್ದೇನೆ ಅಂತ ಹೇಳಿ ಮನೆಯನ್ನ ಸ್ವಿಚ್ ಆಫ್ ಮಾಡ್ತಾರೆ. ಎಲ್ಲರಿಗೂ ಅಲ್ವಾ ತಿನ್ನಿಸುತ್ತಿದ್ದಾನೆ ಎಂಬೆಲ್ಲ ಉತ್ತರಗಳು ಸಹ ನೀಡಿದ್ದಾರೆ. ಇದನ್ನು ಕೇಳಿಸಿಕೊಂಡ ಹನುಮ, ನಾನು ಆಟ ಶುರು ಮಾಡಿ ಭಾಳ ದಿನ ಆಗಿದೆ ಸರ್, ಇವ್ರಿಗೆಲ್ಲ ಇವತ್ತು ಗೊತ್ತಾಗಿದೆ ಅಂತ ಟಾಂಗ್ ಕೊಟ್ಟಿದ್ದಾರೆ ವೀಕ್ಷಕರೇ. ನಿಮ್ಗೇನನ್ಸುತ್ತೆ, ಹನುಮಂತ ಇವತ್ತೇ ಆಟ ಶುರು ಮಾಡಿದನ, ಇಲ್ಲ ಮೊದಲಿಂದನೂ ಆಟ ಶುರುವಾಗಿದೆಯಾ? bigboss ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಇವತ್ತು ಅರಿವಾಯ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.